ಸಿ, ನಾನು ಎಲ್ಲರನ್ನೂ ಕರಿತಾ ಇದ್ದೀನಿ ಇನ್ಮೇಲೆ. ಡೆಫಿನೆಟ್ಲಿ ಅವ್ರನ್ನೂ ಕರೆಯೋ ಪ್ರಯತ್ನ ಮಾಡೇ ಮಾಡಿರ್ತೀನಿ. ಡೆಫಿನೆಟ್ಲಿ ಅವ್ರನ್ನೂ ಕರೆಯೋ ಪ್ರಯತ್ನ ಮಾಡೇ ಮಾಡಿರ್ತೀನಿ. I try to reach him, I I I I couldn't reach him. So ತುಂಬ ಪ್ರೀತಿಯಿಂದ ಅವ್ರನ್ನೂ ಕೂಡ ಇಲ್ಲೇ ಕರಿತೀನಿ.
ಧನಂಜಯ ಅವ್ರು ಎಷ್ಟು ಜನ ಸೇರ್ಬಹುದು ಅನ್ನೋದೇನಾದ್ರು ಅಪ್ರಾಕ್ಸಿಮೇಟ್ ಒಂದು ಐದು ಸಾವಿರ ಜನ, ಹತ್ತು ಸಾವಿರ ಜನ ಈ ತರ
ಆ, ನಾವು ಅಂದರೆ ಎಷ್ಟು ಜನ ಸೇರಿದ್ರು ಅದಕ್ಕೆ ಆಗೋ ಥರನೇ ಎಲ್ಲ ಪ್ಲ್ಯಾನ್ ಮಾಡಿ ಇಟ್ಕೊಂಡಿದ್ದೀವಿ. ಅದನ್ನು ನೋಡಿಕೊಂಡು, ಅಂದರೆ ಈಗ ಸದ್ಯಕ್ಕೆ I think ನಮ್ಮ ಟೀಮ್ ಜೊತೆ ಕುತ್ಕೊಂಡು ಮಾತಾಡ್ಬೇಕು, ಎಷ್ಟು ಜನ ಅವ್ರು ಎಕ್ಸ್ಪೆಕ್ಟ್ ಮಾಡ್ತಿದ್ದಾರೆ, ಏನು ಎತ್ತ ಅಂತ. ಅದ್ರ ಬಗ್ಗೆ ಸದ್ಯದಲ್ಲೇ ಇನ್ಫಾರ್ಮೇಷನ್ ಕೊಡ್ತೀನಿ.
ಧನು ಸರ್, ನಿಮ್ಮ ಮಹಿಳಾ ಅಭಿಮಾನಿಗಳಿಗೆ ಏನಾದರೂ ಹೇಳ್ತೀರಾ ಈ ಸಂದರ್ಭದಲ್ಲಿ?
ಇಲ್ಲ, ಅವರು ಎಲ್ಲ ತುಂಬ ಖುಷಿಯಾಗಿದ್ದಾರೆ. ತುಂಬ ಖುಷಿಯಾಗಿ ಅವರು ಎಲ್ಲ ವಿಶ್ ಮಾಡ್ತಿದ್ದಾರೆ.
ಧನ್ಯತಾ.
ಮ್ಯಾಮ್, ಸಿನಿಮಾ ಅಂತ ಅಂದಾಗ ಈಗ ಎಲ್ಲವೂ ಇರುತ್ತೆ. ಅಂದರೆ ಆ್ಯಕ್ಟಿಂಗ್ ಟೈಮಲ್ಲಿ.